ವಿಷಯ ಚರ್ಚೆ ಮಾಡ್ರಿ. ಆದ್ರ ವಿಷಯ ಚರ್ಚೆ ಮಾಡೋ ಮುಂದ ಎರಡು ಯಾವರ ವಿಷಯಕ್ಕೆ ಇಟ್ಕೋರಿ. ಇಲ್ಲ ಯಾವ ನಿಮ್ಗೆ ಗೊತ್ತೈತಿ ಯಾವ್ದು ಹೆಚ್ಚು ಯಾವ್ದು ಕಮ್ಮಿ ಮಾಡೋದು ನೀವು ಮಾಡ್ತೀರಿ, ಅದು ನಾವು ಹೇಳುವಂಥ ಪ್ರಶ್ನೆಗಳು ನಿಮಗಿಲ್ಲ. ಆದ್ರೆ ಏನಪ್ಪಾ ಅಂತಂದ್ರೆ ಮಾರ್ಗ ಕಮ್ಮಿ ಮಾಡ್ರಿ, ಇಲ್ಲಿ ಮಾರ್ಗ ಬಿಟ್ರಂತೂ ಭಾಳ ಚಲೋ. ಯಾಕಂದ್ರೆ ಒಂದ್ ಕಡೆ ಕೇಳ್ತಿರ್ತಾರ, ಒಂದ್ ಕಡೆ ಕೇಳೋದಿಲ್ಲ ಮೇಡಮ್, ನಿಮ್ಗೆ ಗೊತ್ತಿದ್ದ ವಿಷಯ ಐತಿ, ಹೌದಲ್ರಿ? ಹಂಗಾಗಿ ನುಡಿ ಮಾತ್ರ ಸಿಂಗಲ್ ನುಡಿ ಹಾಡ್ರಿ. ಅದು ಜನ್ಮೆಚ್ಕಿ ಒಂದ್ ಸ್ವಲ್ಪ ಅದ್ರಾಗ ಒಂದ್ ಸ್ವಲ್ಪ ವಾದಿ ಪದ ಹಾಡಿ ಇಬ್ರು ಅಕ್ಕನ ಸ್ವರೂಪದವರು ಯಾವ ಥರ ಎರಡು ಮೇಳಗಳು ನಮ್ಮ ಸಬಕ್ಕ ಒಂದು ಒಳ್ಳೆಯ ಮನೋರಂಜನೆ ಕೊಟ್ಟು ಒಳ್ಳೆಯ ಕಲಾವನ್ನು ಇಲ್ಲೇ ಬೆಳೆಸಿ ಹೋಗ್ರಿ ಅಂತೇಳಿ ತಮ್ಮ ಎರಡು ಮೇಳದಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ದಯವಿಟ್ಟು ಸಭಿಕರ ಶಾಂತ ರೀತಿಯಿಂದ ಕೂಡ್ರಿ.
ಹೌದೌದ್ರಿಪ್ಪ.
ಏನನ್ನ ನಾ ಯಾವಾಗೂ ಡಬಲ್ ಡಬಲ್ ಯಾವಾಗೂ ಹಾಡೋದಿಲ್ಲ. ನೀವು ಹಾಡಂದ್ರೆ ನಾವು ಡಬಲ್ ಹಾಡೋದಿಲ್ಲ.
ಹೌದೌದು.
ಯಾಕಂದ್ರ ಮಾರ್ಗ ಕಡಿಮೆ ಮಾಡತ್ತಿರಲ್ಲ, ಮಾರ್ಗ ಕಡಿಮೆ ಮಾಡ್ತೀವಿ. ಯಾಕಂದ್ರ ಪದ್ಧತಿ ಪ್ರಕಾರ ಮಾರ್ಗ ಹಾಡ್ಲೇಬೇಕು. ಆ ಸಹೋದರ ಬಳಗದವ್ರು ಹೇಳಿದ್ರು, ಸ್ವಲ್ಪ ಮಾರ್ಗ ಬಿಟ್ಟರು ಬಹಳ ಒಳ್ಳೇದಾಗ್ತದ ಅಂತೇಳಿ ಮಾತು ಹೇಳಿದ್ರು.
ಹೌದು. ಏನ್ ಹೇಳ್ಯಾರಿಪ್ಪ? ಹೇಳ್ಯಾರಿಪ್ಪ.
ಮುಂದಿನ ಯಾಕಂದ್ರ ನಮ್ಮ ಮಾರ್ಗ ಹೇಳುವುದನ್ನೇ ಪದ್ಯ ಈ ಸ್ಟೇಜ್ ಹೇಳುವುದನ್ನೇ ಮಾರ್ಗದಿಂದ ಹೇಳ್ತದ.
ಹೌದೌದ್ರಿಪ್ಪ.
ಇವತ್ತು ನಡಿಲಿಕ್ಕೆ ಬಂದಿರತಕ್ಕಂಥ ಹೆಣ್ಮಗಳ, ಗಂಡನ ಮನೆಗೆ ಬಂದಂತ ಹೆಣ್ಮಗಳ ತಾಳಿ ತವ್ರ ಮನ್ಯಾಗ ತೆಗೆದಿಟ್ಟ ಗಂಡನ ಮನ್ಯಾಗ ನಡ್ಯಾಕ ಬಂದ್ರೆ ಹೆಂಗಾಗ್ತದ್ರಿ?
ಹೌದು, ನಡೆಯಂಗಿಲ್ಲ ಅದು.
ನಡೀದಿಲ್ಲ.
ಹೌದೌದು.
ಯಾಕ ತಾಯಿದ ಹಾಡುವಂತ ಕಲಾವಿದರಿಗೆ ಸತ್ಯ ಧರ್ಮರ ಮಾರ್ಗ ಅನ್ನುವಂಥದ ಒಂದು ಗಂಡನ ಗುಳದಾಳಿದ್ದಂಗಿದು, ಹೌದಿಲ್ಲ?
ಹೌದೌದು. ಹೌದೌದ್ರಿಪ್ಪ.
ಇರ್ಲಿ, ಅದ್ರಾಗನ ಸ್ವಲ್ಪ ಕಡಿಮೆ ಮಾಡ್ತೀವಿ.
ಹೌದು.
ಅಟ್ಟೆ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ, ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದೌದ್ರಿಪ್ಪ. ಹೌದು. ಹೌದು. ಹೇಳುತ್ತಾ, ಹೌದೌದು.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದೌದ್ರಿ. ಹೌದೌದ್ರಿಪ್ಪ. ಹೇಳುತ್ತಾ, ಹೌದೌದು. ಹೌದು. ಸಲ್ಲಿಸುತ್ತ, ಯಾವ್ಯಾವ್ರಿಪ್ಪ ಅವು?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟು ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಅದೇ ರೀತಿಯಾಗಿ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂತಹ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮದೇವಿಯ ಸುತ್ತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಬಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮರತ್ತಿಗೆ ಹಿರಿಯನಾಗಿ, ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರೆಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಪಾನಗನೂರದಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ಗಚ್ಚಿನ ಗುಡಿಯೊಳಗ ಕುಂತು ಹೆಚ್ಚಿನ ಸಿದ್ಧ ನೆನೆಸಿಕೊಂಡು ಶಿಷ್ಯ ಮಾಳಿಂಗನಿಂದ ಪೂಜೆಗೈದಿರುವಂತ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಎನಿಸಿ ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರುಧ್ಯಾನವನ್ನ ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿರ್ತಕ್ಕಂಥ ನನ್ನಪ್ಪ ಎಂತ ಕಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ಬಂಗಾರದ ಕಳಸವನ್ನು ಇಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಪುಣ್ಯ ಉದರದಲ್ಲಿ ಹಾಲು ಮತದ ಧರ್ಮದಲ್ಲಿ ಜನಿಸಿ ಬಂದು ದಾಸರಲ್ಲಿ ಶ್ರೇಷ್ಠ ದಾಸನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಕನಕದಾಸರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾಮಠದವರಿಗೂ ಅವರಿವರನ್ನದ ಎಲ್ಲರಿಗೂ ಕೂಡ ಮುಗಳಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಹೌದು. ಯಾರೀಪ? ಹೌದು. ಹೌದೌದು. ಯಾರೀಪ ನನ್ನಪ್ಪ? ಹಾಕುತ್ತಾ ಯಾರೀಪ? ಯಾರೀ? ಹೌದು. ಯಾರೀಪ ನನ್ನಪ್ಪ? ಹೌದೌದ್ರಿಪ್ಪ. ಹಾಗೆ ಹೌದೌದು. ಯಾರೀಪ? ಅನಿಸಿ ಅನಿಸಿ ಯಾರಿಪ್ಪ ನನ್ನಪ್ಪ? ಹೌದೌದು. ಹೌದು. ಹೇಳುತ್ತಾ ಹುಟ್ಟಿ ಬಂದು ಹುಲಿ ಹುಲಿ ಅನಿಸಿ ಯಾರಿಪ್ಪ ನನ್ನಪ್ಪ? ಹೌದು. ಹೌದು. ಹೌದೌದ್ರಿಪ್ಪ. ಇಟ್ಟುಕೊಂಡು ಯಾವ ಜಿಲ್ಲಾ ಯಾವ ತಾಲೂಕ್ರಿಪ್ಪ? ನಮ್ದು ಯಾವ್ದ್ರಿಪ್ಪ? ಹೌದು ಹೌದು. ವಂದಿಸುತ್ತ ಯಾರಿಪ್ಪ ಇವರು? ಹುಟ್ಟಿ ಬಂದು ಹೌದು. ಕೇಳುತ್ತಾ ಏನ್ ಮಾಡ್ಬೇಕಂತ್ರಿಪ್ಪ? ಹೇಳಿ. ಇಲ್ರಿಪ್ಪ, ಇಲ್ಲ.
ಈಗಾಗಲೇ ನಮ್ಮ ಕಮಿಟಿ ಹಿರಿಯರು ಹೇಳಿದ್ರು, ಮೇಲಾಗಿ ಸರ್ಜೋಡಿ ಕಲಾವಂತರು ಕೂಡ ಮಾತನಾಡಿ ಹೋದ್ರು.
ಹೋದಾರಿಪ್ಪ.
ಹೇಳಿದ್ರು ಅವರು ಸರ್ಜೋಡಿ ಕಲಾವಂತರು, ಮುಗಳಾಳ ಮ್ಯಾಲ ದೊಡ್ಡ ಮ್ಯಾಳ ಬಂದದ,
ಏನ್ ಹೇಳ್ಯಾರ್ರಿ? ತುಂಬಿದ ಕೊಡ ಬಂದದ,
ಏನ ದೊಡ್ಡದಂದ್ರು ಏನು ದೊಡ್ಡದಂದ್ರು ಗೊತ್ತಾಗ್ಲಿಲ್ಲ.
ಹೌದೌದ್ರಿಪ್ಪ.
ಹೌದಿಲ್ಲ?
ದೊಡ್ಡ ಅಂದ್ರು ಏನ್ ದಡ್ಡ ಅಂದ್ರು ಏನ್ ತಿಳಿಲ್ಲ.
ಏಯ್ ದಡ್ಡ ಏನಂದಿಲ್ಲ, ದೊಡ್ಡ ಅಂದ್ರು ಅವರು.
ನೀವು ಅನ್ನಕತ್ತೀರ, ನಾನು ಏನ್ರಿ.
ಹಿಂಗ
ಹೌದು, ನನ್ನ ಮೊದಲೇ ಕಿವಿ.
ಸ್ವಲ್ಪ ಕಿವಿ ಕೇಳೋಲ್ಲಂದಿ ಇರ್ಲಿ.
ಹೌದೌದ್ರಿಪ್ಪ.
ಆ ಹೇಳ್ಯಾರ ಅವ್ರು ಏನಪ್ಪಾ ಅಂದ್ರೆ ಮುಗಳಾಳ ಮ್ಯಾಲ ದೊಡ್ಡ ಮ್ಯಾಳ ಬಂದದ.
ಹೌದು
ಯಾಕಂದ್ರ ನಮ್ಮ ಕಲಬುರಗಿ ಮ್ಯಾಳ ಒಂದು ಸಣ್ಣ ಚರಿಗಿದ್ದಂಗ.
ಹೌದೌದು. ಜ್ಞಾನದ ನೀರ ಬಗಸಿ ತುಂಬ್ಕೋತಾರತ್ತ ಬಾಗಿಸಿ.
ಯಾಕಂದ್ರ ಚರಿಗೆ ಎಷ್ಟೋ ಸಣ್ಣದಿದ್ರು ಕೂಡ ಅವ್ರ ಅರ್ಥ ಏನು ಗೊತ್ತನ?
ಏನ್ರಿಪ್ಪ?
ಚರಿಗೆ ಎಷ್ಟೋ ಸಣ್ಣದಿದ್ರು ಕೂಡ ಎಷ್ಟೋ ದೊಡ್ಡ ಕೊಡ ಇದ್ರು ಕೂಡ ಆ ದೊಡ್ಡ ಕೊಡ ಚರಿಗೆ ಸಣ್ಣ ಚರಿಗೆಗೆ ಬಾಗಲೇಬೇಕು.
ಹೌದು, ಆ ಲೆಕ್ಕಲೆ
ಆ ಲೆಕ್ಕಲೆ ಹೇಳಿರವ್ರು.
ಹೇಳ್ಯಾರಿಪ್ಪ.
ಹೌದಿಲ್ಲ?
ಹೌದೌದು.
ಇರ್ಲಿ. ಯಾಕಪ್ಪ ಅಂದ್ರ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ರಿಪ್ಪ.
ಯಾಕಂದ್ರ ಅವ ನಿಮ್ಮ ಚರಿಯಾಗಿ ಏನೇನು ಬೇಕಲ್ಲ ಒಟ್ಟ ತುಂಬ್ಕೊಂಡ್ ಬಿಡ್ರಿ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೊತ್ತೊಂಡತನ.
ಅನ್ನೋ ಹತ್ತು ಹುಣ್ಣುತನ ಅನ್ನುವಂತ ಮಾತನ್ನ ಹೇಳಿ ಎರಡೂ ಮಕ್ಕಳ ಹಾಡಿಕೆ ಕೂಡಿಸ್ರಿ ಹೇಳಿದ್ರು ಅವ್ರು ಕಮಿಟಿ ಅವರು.
ಹೌದೌದು. ಹೇಳಿ. ಏನ್ ಹೇಳ್ಯಾರಿಪ್ಪ?
ಎರಡೂ ಮಕ್ಕಳ ಊರಿಗೆ ಬಂದಪ್ಪ ಅಂದ್ರೆ ನಮ್ಮ ಮಕ್ಕಳನ್ನೇ.
ಹೌದೌದು.
ಇದೇ ಪ್ರಥಮ ಬಾರಿಗೆ ಇಲ್ಲಿ ಎರಡೂ ಮಕ್ಕಳನ್ನ ಹೆಣ್ಣು ಮಕ್ಕಳನ್ನೇ ಕೂಡಿಸಿವಿ.
ಕುಡಿಸ್ಯಾರಿಪ್ಪ, ಕುಡಿಸ್ಯಾರ.
ನಿನ್ನ ಕೂಡಿಸಿರು ಒಂದು ಗಣ ಮಕ್ಕಳ ಮ್ಯಾಲ ಒಂದು ಹೆಣ್ಮಕ್ಳ ಮ್ಯಾಲ ಕೂಡಿಸಿದ್ರಲ್ಲಿ.
ಯಾಕೆ ಕುಡಿಸ್ಯಾರಿಪ್ಪ? ಅಲ್ಲಿ ಕುಡಿಸಿರಿಪ್ಪ.
ಇವತ್ತು ಹಗಲತ್ತು ಕೂಡಿಸಿದ್ರೆ ಅಲ್ಲೇ ಗಣ ಮಕ್ಕಳ ಹೆಣ್ಮಕ್ಳು ಇತ್ತು.
ಹೌದು, ಇಲ್ಲಿ ಏನಾಗ್ಯದ್ರಿ?
ಇಲ್ಲಿ ಇವತ್ತು ರಾತ್ರಿ ಕೂಡಿಸ್ಯಾರ ಹೆಂಗ?
ಹೆಂಗ್ ಕುಡಿಸ್ಯಾರಿಪ್ಪ?
ಇಲ್ಲಿ ಎರಡು ಹೆಣ್ಮಕ್ಳ ಮೇಲೆ ಕೂಡಿಸ್ಯಾರ ಅವರು.
ಹೌದು, ಬಹಳ ಶಾಣ್ಯಾರ್ದವ್ರಿ ಕಮಿಟಿ ಅವರು.
ಹೆಂಗ?
ಎರಡು ಹೆಣ್ಮಕ್ಳ ಮೇಲೆ ಯಾಕೆ ಕುಡಿಸ್ಯಾರ ನಿಮಗ್ ಗೊತ್ತಿಲ್ರಿ ಅದು.
ಯಾಕ
ನಿಮ್ಮ ಜುಟ್ಟು ಅವ್ರ ಕೈಯಾಗ, ಅವ್ರ ಜುಟ್ಟು ನಿಮ್ಮ ಕೈಯಾಗ, ಹೊಡಿ ಏಕ ಮಾರ್ ದೋತು ಕೊಡಕ ಕುಡಿಸ್ಯಾರ್ರಿ ಅವರು.
ಹಿಂಗಂದಿ?
ಸುಮ್ಮ ಕುಡಿಸಿಲ್ ತಂಡ್ಯಾಗ.
ಕರೆ ತಂಡ್ಯಾಗ ಒಟ್ಟ ಹಿಡಿಬೇಕು ತಮ್ಮ ಜುಟ್ಟ ಎಂತದ ಬರ್ಬೇಕ, ಜ್ಞಾನದ ಜುಟ್ಟ ಕೈಯಾಗ ಬಂದಿರಬೇಕು.
ಹೌದು, ಜ್ಞಾನದ ಜುಟ್ಟು ಕೈಯಾಗ ಬಂದಿರ್ಬೇಕು.
ಈಗಾಗಲೇ ನಮ್ಮ ಸಹೋದರ ಬಳಗದವರು ಈಗಾಗಲೇ ನಿರ್ಣಯ ಕೊಟ್ಟು ಹೋದ್ರು.
ಹೇಳ್ರಿಪ್ಪ.
ಹಾಡಿಕಾದ್ರೆ ಹೆಂಗಾಗಬೇಕು?
ಹಾಡಿಕಾದ್ರೆ ಹೆಂಗಾಗ ಗುರ್ತೇಳ್ರಿ, ಕುತ್ತವ್ರ ಅಲ್ಲೇ ಮುಕ್ಕೊಂಡಿರ್ಬೇಕು.
ಏಯ್ ಉತ್ತವ್ರ ಮಕ್ಕಳ ಕರೆಸಿದವ್ರು ಇಲ್ಲಿ.
ಹಂಗ ಹಾಡಿಕೆ ಆಗ್ಬೇಕ ತಿಳಂದ್ರಿ.
ಸ್ವಲ್ಪ ವಾದಿ ಪದ ಬರ್ಲಿಂದಾರ ಅವರು.
ಹೌದು, ಒಟ್ಟು ಥಂಡಿ ಬಿಡ್ಬೇಕು ಹಂಗ ಹಾಡ್ರಿ.
ತಂಡಿ ಬಿಡ್ಬೇಕಂದ್ರ ತಂಡಿ ಬಿಡ್ಬೇಕ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಹೆಂಗ್ರಿಪ್ಪ ಥಂಡಿ ಬಿಡ್ಬೇಕಾದ್ರೆ ಮಾತು ಹೆಂಗ ನೆನಪಿಗೆ ಬರ್ತಾವ್ರಿ?
ಹಾಡೋರ್ದು ತಿಂಡಿ ತೀರಬೇಕು, ಕುಂತ ಕೇಳೋರ್ದು ತಂಡಿ ಬಿಟ್ಟಿರ್ಬೇಕು.
ಹೌದು.
ಹೆಂಗ?
ಹೆಂಗ್ರಿಪ್ಪ?
ಹಾಡೋರ್ದು ತಿಂಡಿ ತೀರಬೇಕು, ಕುಂತ ತಂಡಿ ಬಿಟ್ಟಿರ್ಬೇಕು. ನಮ್ಮ ಹನುಮಾಪುರ ಗ್ರಾಮದ ಹಿರಿಯರ ರೊಕ್ಕ ಕೊಟ್ಟಂಗ ಆಗಿರ್ಬೇಕು.
ಹೌದು, ನಾವು ರೊಕ್ಕ ತಗೊಂಡು ಮನೆಗೆ ಹೋಗಿದಂಗ ಆಗಿರ್ಬೇಕು.
ಹಿಂಗ
ಇದು ಥಂಡಿ ತಿಂಡಿ ಇದು ನಮಗೆ ಯಾರು ತಿಳಿಲ್ರಿಪ್ಪ, ಅರ್ಥ ಆಗ್ಲಿಲ್ಲ, ಬಿಡಿಸಿ ಹೇಳ್ರಿ ಇದನ್ನ.
ಗೊತ್ತಾಗ್ಲಿಲ್ಲ. ಇದು ತಂಡಿ ತಿಂಡಿ ಹೆಂಗ ಗೊತ್ತಾ? ನಿಂಗೆ ಒಂದು ಮಾತು ಹೇಳ್ತೀನಿ.
ಹೆಂಗ್ರಿಪ್ಪ?
ಆ ತಿಂಡಿ ಅಂದ್ರೆ ಎಂತ ತಿಂಡಿ?
ಎಂತ ತಿಂಡ್ರಿಪ್ಪ?
ಜ್ಞಾನದ ತಿಂಡಿ ತಿರ್ಬೇಕು. ತಿಂಡಿ ಒಳಗ ಬಹಳ ತಿಂಡಿ ಅದಾವ.
ಯಾವ್ಯಾವ ತಿಂಡಿದಾವ್ರಿ?
ಕಾಮದಿಂಡಿ, ಗೌದಿಂಡಿ, ದೇನದಿಂಡಿ, ಮೈಸೂರು ಮಂಡ್ಯ ಕಡೆ ತಿನ್ನೋ ತಿಂಡಿ ಅದಾವ.
ಹೌದು, ಇವೆಲ್ಲ ತಿಂಡಿಗಳು ಏನ್ರಿ?
ಹೌದು, ಇಲ್ಲಿ ಜ್ಞಾನದ ತಿಂಡಿ ತೀರಬೇಕಾಗ್ಯದ.
ಹೌದೌದು. ಎಂತದ್ರಿಪ್ಪ ಅದು?
ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಯಾವ್ರಿ?
ಕುರಿಗೆ ಉಣ್ಣಿ ಬೆಳೆದಿರ್ತಾವ.
ಏ ಬೆಳೆದಿರ್ತಾವಲ್ರಿಪ್ಪ.
ಕುರಿ ಉಣ್ಣಿಯನ್ನ ಕಟ್ ಮಾಡಿದಪ್ಪ ಅಂದ್ರೆ ಏನಾಗ್ತದ?
ಕುರಿಗೆ ಹೌದು ತಿಂಡಿ ಬಿಡ್ತದ್ರಿಪ್ಪ.
ಕುರಿಗೆ ತಿಂಡಿ ಬಿಡ್ತದ, ಹೌದು, ಕೆರಸ್ತದ.
ಹೌದೌದು
ಅದೇ ಕುರಿ ಉಣ್ಣಿಯನ್ನ ಹಿಂಜಿ ಕಂಬಳಿ ಮಾಡಿ ಹೊತ್ಕೊಂಡ್ರೆ ಏನಾಗ್ತದ?
ಹೌದು ತಿಂಡಿ ಬಿಡ್ತದ್ರಿಪ್ಪ.
ತಂಡಿ ಬಿಡ್ತದ.
ಹೌದೌದು.
ಅದೇ ಕಂಬಳಿಯನ್ನ ಬಾದಾಮಿ ಬಾಜಾರಕ್ಕೆ ಹೋಗಿ ಮಾರಾಟ ಮಾಡ್ಕೊಂಡು ಬಂದ್ರೆ ಏನಾಗ್ತದ?
4 ರೂಪಾಯಿ ರೊಕ್ಕ ಬರ್ತಾವ್ರಿಪ್ಪ.
4 ರೂಪಾಯಿ ರೊಕ್ಕ ಬರ್ತಾವ.
ಹೌದೌದು.
ಇವತ್ತು ಹನುಮಾಪುರ ಗ್ರಾಮದ ಹಿರಿಯರ ಕನಕದಾಸರ ಜಯಂತ್ಯೋತ್ಸವ ನಿಮಿತ್ತವಾಗಿ ಎರಡೂ ಮೇಳಗಳು ಕುಡಿಸ್ಯಾರಪ್ಪ ಅಂದ್ರ ಹೆಂಗ ಗೊತ್ತನ?
ಏನ್ ಮಾಡ್ಯಾರಿ? ಹೌದೌದು. ಹೆಂಗ್ರಿಪ್ಪ?
ಹಾಡೋದು ತಿಂಡಿ ನಮ್ಮಲ್ಲಿ ಇರ್ತಕ್ಕಂಥ ಜ್ಞಾನದ ತಿಂಡಿ ತಿರ್ಬೇಕು. ಹಾ, ಹನವ್ ಸಾಗರನ್ರಿ.
ಓ
ಏ ಹನವ್ ಹಗಲತ್ ಮಾಡಿದ ನೆನಪಿ
ಇಲ್ಲ, ಅಂದ್ರೆ ನೀವು ಎಚ್ಚರಿದ್ದಂಗ ಇದೀರಿ ಅಂದಂಗ ಆಯ್ತು ನೋಡ್ರಿ, ಹಂಗ ಕಾಣಿಸದ.
ಯಾವ ಥರದಾರಲ್ಲ ನೋಡಿದಿಂದೇನ ಇರ್ಲಿ, ಯಾಕಂದ್ರ ಆ ಹಗಲತ್ ಆ ಕಡೆ ಒಂದ್ ಸ್ವಲ್ಪ ಚಿತ್ತ ಹೊಂಟಿತ್ತದ.
ಹೌದು ಹೌದು. ನಿನ್ ರಾತ್ರಿ ಇವತ್ತು ಹಗಲಿ ಹಾಡಿ ನಿಂತ್ಗೆಟ್ಟಾರ್ರಿ, ಓದಾಕ್ ನಟ್ಟಿಗೆ ಬಂದಿಲ್ರಿ ಅವ್ರು.
ಹಾ ಹಾ ಹಾ, ಕರೆ ನಿಂದು ಒಂದು ಕರೆ ಅದ.
ಹೌದು ಹೌದು.
ಇರ್ಲಿ, ಹೆಂಗಾಗಿರ್ಬೇಕು ಅಂತನ ನಮ್ಮಲ್ಲಿರ್ತಕ್ಕಂಥ ಜ್ಞಾನದ ತಿಂಡಿ ತಿರಬೇಕು, ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ತಂಡಿ ಬಿಟ್ಟಿರ್ಬೇಕು.
ಏನಾಯ್ತ್ರಿಪ್ಪ? ಹೆಂಗಾಗಿರ್ಬೇಕ್ರಿಪ್ಪ? ಹೌದು ಹೌದು
ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂಥದ್ದು ಲಾಭ ಸಿಕ್ಕಿರ್ಬೇಕು. ಇವತ್ತು ಹಂಗ ಹಾಡಿಕೆ ಮಾಡಬೇಕಾಗ್ಯದ,
ಹೌದು ಹೌದೌದ್ರಿಪ್ಪ.
ಹೌದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೌದೌದು. ಹೇಳಿ ಬ್ಯಾಡ್ರಿಪ್ಪ,
ಈಗಾಗಲೇ ಸಹೋದರ ಬಳಗದವರು ನಿರ್ಣಯ ಕೊಟ್ಟು ಅದ್ರ ಟೈಮ್ ಬಾಳ ಆಗ್ಯದ.
ಟೈಮ್ ಭಾಳ ಆಗ್ಯದ
ಚರ್ಚೆ ಮಾಡ್ರಿ ಈ ವಿಷಯ ಅಂತೇಳಿ ಮಾತು ಹೇಳ್ಯಾರ.
ಹೇಳ್ಯಾರಿಪ್ಪ.
ಅಕರಾಕ ತಕರಾರು ತೆಗಿಬೇಕು, ಬಾರಾಕ ಬಡದಾಟ ಆಗಬೇಕು, ಒಂದಕ್ಕೊಂದು ಸಂಡಾಗಿರ್ಬೇಕು, ಎರಡಕ್ಕೆ ಎರಡು ಸಂಡ ಆಗ್ಬೇಕು, ಮೂರಕ್ಕ ಮಂಗಳಾರತಿ ಆಗಿರ್ಬೇಕು.
ಹೌದು, ರೊಕ್ಕ ತಗೊಂಡು ಮನಿಗೆ ಜೈಂಗೆ
ಏಯ್ ಮನಿಗಿಲ್ಲ, ನಾಳೆ ಹಗಲಿ ಕಾರ್ಯಕ್ರಮದ ತೆಲಸಂಗಕ್ಕ ಅಲ್ಲಿ ಅಳಗಿ ಪಿಂಟು ನನ್ನ ಜೋಡಿ ಅಲ್ಲಿ ಮತ್ತೆ ಬ್ಯಾರೆ ಅದ, ಹೌದಿಲ್ಲ?
ನೀವು ಹೋಗ್ರಿ, ನಾವು ಹೋಗ್ತೀವ್ರಿ ಮನಿಗೆ. ಹೌದು ಹೌದು ಹೌದ.
ಅದಕ್ಕೆ ಚರ್ಚಾ ರೂಪದ ವಿಷಯ ಏನಾರ ಒಂದು ಇಡ್ರಿ ಅಂತೇಳಿ ಮಾತು ಹೇಳ್ಯಾರ, ಕೊಟ್ಟಾರ.
ಕಮಿಟಿಯರ್ ಆಗಲೇ ಸೂಚನೆ ಕೊಟ್ಟಾರ್ರಿಪ್ಪ. ಹೌದೌದು.
ಎಲ್ಲರಿಗೂ ಜನರಿಗೆ ತಿಳಿಯುವಂತದನ್ನೇ ಮಾತು ಹೇಳಬೇಕಾಗ್ಯದ.
ಎಂತ ಮಾತ್ರಿಪ್ಪ ಅದು?
ಎಂತ ಮಾತ?
ಎಂತ ಮಾತ?
ಜಗತ್ತಿನೊಳಗ ದೇವರು ಶ್ರೇಷ್ಠದನೋ ಏನ ಗುರು ಶ್ರೇಷ್ಠದನೋ? ಹೌದಿಲ್ಲ?
ಹೌದು, ಮತ್ತೊಮ್ಮೆ ಹೇಳ್ರಿ ಇದನ್ನ.
ಜಗತ್ತಿನೊಳಗ ದೇವರು ಶ್ರೇಷ್ಠ ಏನ ಗುರು ಶ್ರೇಷ್ಠ?
ಏನು? ಹೌದೌದು
ಎರಡು ಚರ್ಚಾ ರೂಪದ ವಿಷಯ ಇಟ್ಟಿದ್ದಾಗ್ಯದ.
ಹೌದೌದು.
ಸರ್ಜೋಡಿ ಕಲಾವಂತರ ಯಾವ್ದು ವಿಷಯ ಹಿಡಿತಾರೆ ಹಿಡಿಲಿ, ಅವರ ಬೆಟ್ಟ ಪಾಲ ನನಗಿರ್ಲಿ ಅನ್ನುವಂತ ಮಾತನ್ನ ಹೇಳಿ ಸಂಧಿ ಸಂಧಿಗೆ ನೀವು ಸುಮ್ಮ ಹಿಂಗೆ ಕುಂದ್ರಿ, ಗದ್ದಲ ಮಾಡಬೇಡ್ರಿ.
ಹಿಡಿಲಿ ಹೇಳಿ. ಹೌದು.
ಸ್ವಲ್ಪ ಏನೋ ಮಾತಾಡೋ ಸಂದರ್ಭದಾಗ ತೊದಲು ನುಡಿಗಳು ಆಗಿರ್ಬೋದು.
ಹೌದೌದು.
ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಬದಿಗಿಟ್ಟು ತಪ್ಪನ್ನ ಮಾತ್ರ ಸ್ವೀಕಾರ ಮಾಡ್ತೀನಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದ ಬಂದ ಕಾಲು ಬೀಳೋದಾಗುದಿಲ್ಲ.
ಬದಿಗಿಟ್ಟು ದನ ಹೋಗ್ತದೇನ್ರಿ?
ದನ ಏನಾಗೋದಿಲ್ಲ ತಮ್ಮ, ಟೈಮ್ ಬಾಳ ಆಗ್ತದ.
ಹೌದೌದು.
ಇದೇ ನಿಮ್ಮ ಮೈಕನೆ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದಲೇ ಹಣೆ ಹಚ್ಚಿ ನಮಸ್ಕಾರವನ್ನ ಮಾಡಿ ನಾಲ್ಕೇ ನುಡಿ ಚಾಲ್ ಹಾಡಿ ಜೋಡಿ ಕಲಾವಂತರಿ ಪಾಳೆ ಕೊಡೋನು.
ಮಾಡಿ ಹಾಡಿ ಪಾಳ್ಯಕ್ಕ ಪಾಳ್ಯ ಕಿರಾ ಮಾಡಿನ್ರಿ.
ಹೇಳೋನು.
ನೀವೇ ಕೊಡ್ತೀರಿ, ಕಮಿಟಿ ಅವ್ರು ಹಚ್ಚಿದಾರ್ರಿ.
ಹಿಂಗ ಅದಕ್ಕಾಗಿ ಮುಂದಿನ ಸಂಧಿಗೆ ಚರ್ಚಾ ರೂಪದ ಏನು ಚರ್ಚೆ ಮಾಡ್ತಾರ, ಒಟ್ಟು ಜನರಿಗೆ ನಿದ್ದೆ ಬರ್ಲಂಗ ಗುಳಿಗೆ ಕೊಡ್ಬೇಕಾಗ್ಯದ.
ಅದಕ್ಕ ಕರ್ಸ್ಯಾರ್ರಿ ಅವ್ರು. ಹೌದು. ಹೌದು. ಹೌದು.
ಹೌದಿಲ್ಲ?
ಹೌದೌದು.
ಆ ಸಂಧಿ ಸಂಧಿಗೆ ಮತ್ತ ಜಾನಪದ ಹಾಡ್ಕೋತ ಹೊಸ ಶೈಲಿ ಒಳಗ ಜಾನಪದ ಶೈಲಿ ಒಳಗ ದಾಟಿ ಹಾಡೋದೈತಿ.
ಹೌದು. ಜಾನಪದ ದಾಟಿ ಆಡೋದೈತ್ರಿಪ್ಪ.
ಈ ಸಂಧಿ ಯಾವ್ದೈತಿ?
ಯಾವ್ದ್ರಿಪ್ಪ?
ಪಟ್ಟಿ ಅಂಗಡಿ ಪಾರು.
ಹೌದು.
ಬಹುಶಃ ಎಲ್ಲ ಕೂಗ್ ಹೊಡಿತಾರಪ್ಪ ಅಂದ್ರ
ಅದ್ರ ಮುಂದಿನ ಅರ್ಥ ಅವ್ರಿಗೆ ಗುರ್ತಾಗ್ಯಾದ್ರಿ.
ಅದ್ರ ಮುಂದಿನ ಅರ್ಥ ಏನ?
ಅದ್ರ ನೋಡಿ ದಾರು ಐತೆ ಅನ್ನೋದು ಗುರ್ತಾಗ್ಯದ ಕೂಗೊಡ್ಯಾತಾರ್ರಿ ಅವ್ರು.
ಹೆಂಗ?
ಹೌದು.
ಇರ್ಲಿ, ದಾರುವನ್ನಂತ ಮುಂದೆ ಹೇಳ್ತೀನಿ ನಿನಗೆ.
ಹೌದು. ಮುಂದೆ ಹೇಳಕ್ರಿ.
ಕೇಳ, ನಾಲ್ಕು ನುಡಿ ಚಾಲ ಹಾಡಿ ಹಳೆ ಬಿಟ್ಬಿಡು.
ಹೌದೌದು. ಆಯ್ತಾಯ್ತು.